ತಾಲೂಕಾ ಮಟ್ಟದ ಕ್ರೀಡಾಕೂಟ ಉದ್ಘಾಟನೆ. ಚಿಕ್ಕೋಡಿ ಪಟ್ಟಣದ ಕೆಎಲ್ಇ ಸಂಸ್ಥೆಯ ಬಸವಪ್ರಭು ಕೋರೆ ಪದವಿ ಪೂರ್ವ ಮಹಾವಿದ್ಯಾಲಯ ಕ್ರೀಡಾಂಗಣದಲ್ಲಿ ತಾಲೂಕಾ ಮಟ್ಟದ ಕ್ರೀಡಾಕೂಟ ಆಯೋಜಿಸಲಾಗಿತ್ತು. ಉಪನಿರ್ದೇಶಕರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ ಹಾಗೂ ಕೆಎಲ್ಇ ಸಂಸ್ಥೆಯ ಬಸವಪ್ರಭು ಕೋರೆ ಪದವಿ ಪೂರ್ವ ಮಹಾವಿದ್ಯಾಲಯ ಚಿಕ್ಕೋಡಿ ಇವರ ಸಂಯುಕ್ತಾಶ್ರಯದಲ್ಲಿ ಚಿಕ್ಕೋಡಿ ತಾಲೂಕಾ ಮಟ್ಟದ ಇಲಾಖೆ ಕ್ರೀಡಾಕೂಟ 2024-25ನೇ ಕಾರ್ಯಕ್ರಮವನ್ನ ಧ್ವಜಾರೋಹಣ ಹಾಗೂ ಕ್ರೀಡಾ ಜ್ಯೋತಿ ಪ್ರಜ್ವಲನ ಮಾಡುವುದರ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಪಾಂಡುರಂಗ ಭಂಡಾರಿ, ಉಪನಿರ್ದೇಶಕರು, ಪದವಿ ಪೂರ್ವ ಶಿಕ್ಷಣ ಇಲಾಖೆ, ಬಸವರಾಜ್ ಆರ್ ಪಾಟೀಲ್, ನಿರ್ದೇಶಕರು, ಕೆಎಲ್ಇ ಸಂಸ್ಥೆ ಬೆಳಗಾವಿ, ಬಿಕೆ ಕಾಲೇಜು ಪ್ರಾಂಶುಪಾಲ ಪ್ರಕಾಶ್ ಕೋಳಿ, ಗೌರವ ನಿಮಿತ್ತ ಅತಿಥಿಗಳಾದ ಡಾಕ್ಟರ್ ಎಂಟಿ ಕುರ್ಣಿ, ಜಿಲ್ಲಾ ಕ್ರೀಡಾ ಸಂಯೋಜಕರು ಅಜಯ್ ಮೋನಿ, ಇಂಗ್ಲಿಷ್ ಉಪನ್ಯಾಸಕರಾದ ಎಂಎಂ ಪಾಟೀಲ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಕರ್ನಾಟಕ ಸರ್ಕಾರ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಹಾಗೂ ನಮ್ಮ ಕೆಎಲ್ಇ ಸಂಸ್ಥೆ ಬಸವಪ್ರಭು ಕೋರೆ ಕಾಲೇಜು ವತಿಯಿಂದ ಈ ತಾಲೂಕು ಮಟ್ಟದ ಕ್ರೀಡಾಕೂಟದಲ್ಲಿ ಸುಮಾರು 24 ಕಾಲೇಜುಗಳು ಭಾಗವಹಿಸ್ತಾ ಇವೆ. ಇದರಲ್ಲಿ ಎಲ್ಲ ರೀತಿಯಾದಂಥ ತಯಾರಿಗಳನ್ನು ಮಾಡ್ಕೊಂಡಿದ್ದೀವಿ. ಇವತ್ತು ಮತ್ತು ನಾಳೆ ಅಂದರೆ 30, 31ರಂದು 2 ದಿವಸ ಈ ಕ್ರೀಡಾಕೂಟಗಳು ನಡೀತವೆ. ಇದರಲ್ಲಿ ಎಲ್ಲ ಕಾಲೇಜಿನವರು ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ. ಪ್ರಾಮಾಣಿಕವಾಗಿ ನಾವು ಆಟವನ್ನು ಆಡಿಸಿ ಅದೇ ರೀತಿ ಯಾರು ಸೆಲೆಕ್ಷನ್ ಆಗ್ತಾರಲ್ಲ ಅವರಿಗೆ ಜಿಲ್ಲಾ ಲೆವೆಲನ್ನು ಕಳಿಸ್ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ನಮಗೆ DDPU sir ಇವರು ಹೇಳಿದ್ದಾರೆ. ಅದೇ ರೀತಿ ಎಲ್ಲ ರೀತಿಯಾದಂಥ ಎಲ್ಲ ವಿದ್ಯಾರ್ಥಿಗಳು ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟು ಜಿಲ್ಲಾ ಮಟ್ಟಕ್ಕೆ ಹೋಗ್ಬೇಕಂತ ನನ್ನ ಆಸೆಯನ್ನು ಇಟ್ಟು. ಕ್ರೀಡಾಪಟುಗಳು ದಿನನಿತ್ಯನೂ ಕೂಡ ಒಂದು ಸುಮಾರು 1 ಅಥವಾ 2 ಗಂಟೆ ಕಾರ್ಯ ಕೆಲಸಗಳನ್ನ ಮಾಡಬೇಕಾಗ್ತದೆ, ಅಂದ್ರೆ ಪ್ರಾಕ್ಟೀಸ್ಗಳನ್ನ ಮಾಡಬೇಕಾಗ್ತದೆ. ದಿನನಿತ್ಯನೂ ಮಾಡೋದ್ರಿಂದ ಅವರು ಈ ಕ್ರೀಡಾಕೂಟದಲ್ಲಿ ಆಡ್ಲಿಕ್ಕೆ ಬಹಳಷ್ಟು ಸರಳ ಆಗ್ತದೆ ಅನ್ನೋ ಒಂದು ಮಾತನ್ನ ನಾ ಹೇಳ್ತೇನೆ.
ಶೈಕ್ಷಣಿಕ ಜಿಲ್ಲೆಯ ತಾಲೂಕು ಮಟ್ಟದ ಕ್ರೀಡಾಕೂಟವನ್ನು ಇವತ್ತು ನಾವು ಎದುರಿಸ್ತಾ ಇದ್ದೇವೆ. ಮಕ್ಕಳಿಗೆ ಅನುಕೂಲವಾಗಿರ್ತಕ್ಕಂಥ ವಾತಾವರಣದಲ್ಲಿ ಮಾನಸಿಕವಾಗಿ, ದೈಹಿಕವಾಗಿ ಹಾಗೂ ಶಾರೀರಿಕವಾಗಿ ಉಪಯೋಗ ಆಗಬೇಕಾದರೆ ನಮ್ಮ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯಿಂದ ಪ್ರತಿಯೊಬ್ಬ ವಿದ್ಯಾರ್ಥಿಗಳನ್ನು ಜಯಶಾಲಿ ಆಗಬೇಕು. ಅದ್ರ ಜೊತೆಗೆ ತಾಲೂಕು ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಒಂದು ಒಳ್ಳೆಯ ಕೀರ್ತಿ ತರಬೇಕಿರ್ತಕ್ಕಂಥ ಒಂದು ವಿಚಾರ. ಪ್ರತ್ಯಕ್ಷವಾಗಿ ವಿದ್ಯಾರ್ಥಿಗಳನ್ನು ಶ್ರಮವನ್ನು ಪಡೆದುಕೊಂಡು ದೈಹಿಕವಾಗಿ, ಮಾನಸಿಕವಾಗಿ ಆಗಬೇಕಾದ್ರೆ ಅದು ಪ್ರತ್ಯಕ್ಷವಾಗಿ ಕ್ರೀಡಾಪಟುಗಳಲ್ಲಿ ಭಾಗವಹಿಸಬೇಕು.
Double double mobile.
ಅಂದ್ರೆ ಹೇಗೆ ನಾವು ಸದೃಢವಾಗಿ ಬೆಳೆಯಲು ಸಾಧ್ಯ? ನಾವು ಹಿಂದೊಂದು ಕಾರ್ಯಕ್ರಮದಲ್ಲಿ ಅವು 2 ಗೋಲ್ಡ್ ಮೆಡಲ್ ತಗೊಂಡಿದ್ದ, ಫಸ್ಟ್ ರ್ಯಾಂಕ್ ಬಂದಿದ್ದ, ಇಡೀ ಕರ್ನಾಟಕದಲ್ಲಿ PUC college ಒಳಗ ಫಸ್ಟ್ ರ್ಯಾಂಕ್ ಬಂದಿದ್ದ. ಅವನ ಸತ್ಕಾರ ಸಮಾರಂಭ ಮಾಡೋ ಹೇಳಿದೊಳಗೆ ಅವನ್ ಸ್ಟೇಜ್ ಮೇಲೆ ಏರಕ್ ಬರುವ ಕೈ ಹಿಡಿದು ಏರ್ಸ್ಬೇಕಾ, ಏನ್ ತಗೊಂಡು ಏನ್ ಮಾಡ್ಬೇಕು? ರ್ಯಾಂಕ್ ತಗೋಬಾರ್ದಂತ ಅನ್ನೋದಿಲ್ಲ ನಾವು, ಬೇಕು. ಆದ್ರೆ ಅದಕ್ಕೆ ಬುನಾದಿಯಾಗಿ ನಮಗೆ ಆರೋಗ್ಯ ಬೇಕು. ಆರೋಗ್ಯವೇ ಭಾಗ್ಯ, ಆರೋಗ್ಯವೇ ಭಾಗ್ಯ. ಈ ಆರೋಗ್ಯವನ್ನು ಇವತ್ತಿನ ದಿನಮಾನಗಳಲ್ಲಿ ಕಡೆಗಣಿಸ್ತಕ್ಕಂತ ವಿದ್ಯಾರ್ಥಿಗಳು ಮನಸ್ಸು ಕೊಟ್ಟು ಕೇಳಬೇಕು, ಬಹಳ ಮಹತ್ವದ್ದು. ನೋಡಿ, ನಾವೆಲ್ಲ ಆಗ ಇಷ್ಟು ಹುಡುಗರು ನಾವು ಕಾಲೇಜ್ ಒಂದೇ ಕಾಲೇಜ್ ಒಳಗ ನಾವು ಕ್ರೀಡಾಕೂಟ ಮಾಡೋದ್ರೊಳಗ ಇದಕ್ಕಿಂತ ಹೆಚ್ಚಿನ ಜನ ಸೇರ್ತಿದ್ರ. ಈಗ ತಾಲೂಕಾ ಮಟ್ಟದೊಳಗೆ ಎಷ್ಟು ಜನ ಬಂದ, 3 3 4 4 ದಿನ ಕ್ರೀಡಾಕೂಟಗಳನ್ನ ನಾವು ನಡೆಸ್ತಿದ್ವಿ. ಎಲ್ಲಾ ಕಾಲೇಜ್ ಒಳಗ 50ರಿಂದ 60% ಜನ ಕ್ರೀಡೆ ಒಳಗ ಭಾಗವಹಿಸ್ತಿದ್ರ.
ಇನ್ನಿತರ ಹಲವಾರು ವಿಭಾಗಗಳಲ್ಲಿ ತಾವು ಭಾಗವನ್ನು ವಹಿಸಿಕೊಂಡು ತಮ್ಮ ಪ್ರತಿಭೆಯನ್ನು ಹೊರಗೆ ಬರಬೇಕಾಗಿದೆ. ಈಗಾಗಲೇ ಕೊರ್ನೆ ಸರ್ ಬಹಳಷ್ಟು ಅದ್ಭುತವಾಗಿ ಮಾತನ್ನು ಆಡಿದರು. ಸುಮಾರು ಅಂದ್ರೆ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಕುಸ್ತಿನಲ್ಲಿ ಭಾಗವಹಿಸಿಕೊಂಡು ತಮ್ಮ ಪ್ರತಿಭೆಯನ್ನು ಹೇಳಿದ್ದಾರೆ. ಯಾಕಂದ್ರೆ ಸುಮಾರು 67 ವರ್ಷ ಇರ್ತಕ್ಕಂಥ ನಿಮಗೆ ಮತ್ತು ಅವರಿಗೆ ಕಂಪೇರ್ ಮಾಡಿದ್ ಕೂಡ ಹೇಳಿದರು. ಬಹಳ ಖುಷಿ ಅನಿಸ್ತಾ ಅವರ ಮಾತಿನಲ್ಲಿ. ಮೊಬೈಲ್ನಲ್ಲಿ ತಾವು ಅಂಟಿಸಿಕೊಳ್ಬಾರ್ದು. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಶಿಕ್ಷಣ ಕ್ಷೇತ್ರದಲ್ಲಿ ಮತ್ತು ಕ್ರೀಡಾಪಟುದಲ್ಲಿ ಕ್ರೀಡೆಯಲ್ಲಿ ತಾವು ಭಾಗವನ್ನು ವಹಿಸಿಕೊಂಡು ತಮ್ಮ ಪ್ರತಿಭೆಯನ್ನು ರಾಜ್ಯಕ್ಕೆ ಮತ್ತು ರಾಷ್ಟ್ರಕ್ಕೆ ಕೊಡಬೇಕಾಗಿದೆ. ಈ ಕೊಡುಗೆಗಳನ್ನು ನಮ್ಮ ದೇಶಕ್ಕೆ ಕೊಟ್ಟಿದ್ರೆ ದೇಶವನ್ನು ರಕ್ಷಣೆ ಮಾಡಲಿಕ್ಕೆ, ಸಂರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ತಾವು ಇವತ್ತಿನ ದಿವಸ ಎಲ್ಲ ಹಲವಾರು ಕಾಲೇಜುಗಳು ಬಂದಿರತಕ್ಕಂಥ ಕ್ರೀಡಾಪಟುಗಳನ್ನು ಇವತ್ತೇನು ಭಾಗಿಯಾಗಿದ್ದೀರಿ, ತಮ್ಮ ಛಲ ಮತ್ತು ನೆಲಗಳ ಆಧಾರಗಳ ಮೇಲೆ ಇಲ್ಲಿ ಇರ್ತಕ್ಕಂಥ ನಿರ್ಣಾಯಕರು ನಿಷ್ಪಕ್ಷಪಾತವಾಗಿ ನಿರ್ಣಯಗಳನ್ನು ನೀಡ್ತಾ ಇದ್ದಾರೆ. ಆ ನಿರ್ಣಯಗಳನ್ನು ತೆಗೆದುಕೊಂಡು ತಮ್ಮ ಪ್ರತಿಭೆಗಳನ್ನು ಚಿಕ್ಕೋಡಿ ಶಿಕ್ಷಣ ಜಿಲ್ಲೆ ಅಷ್ಟೇ ಅಲ್ಲ, ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಈ ಪ್ರತಿಭೆಗಳನ್ನು, ಚಿಕ್ಕೋಡಿಯ ಪ್ರತಿಭೆಗಳನ್ನು ಹೊರಗೆ ಬರಬೇಕು. ಯಾಕಂದ್ರೆ ಇಂಥ ಒಂದು ಪ್ರತಿಭೆಯಲ್ಲಿ ನಾವು ಪ್ರತಿ ವರ್ಷ ತಾಲೂಕು ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಮಕ್ಕಳು ಭಾಗವಹಿಸ್ತಾರೆ. ಹಲವಾರು ವಿಭಾಗಗಳಲ್ಲಿ ತಮ್ಮ ಪ್ರತಿಭೆಗಳನ್ನು ತೆಗೆದುಕೊಂಡು, ಯಶಸ್ಸನ್ನು ತೆಗೆದುಕೊಂಡು ಚಿಕ್ಕೋಡಿಯ ಒಂದು ಖ್ಯಾತ ಕೀರ್ತಿಗಳನ್ನು ಉಳಿಸಿರ್ತಕ್ಕಂಥ ಉದಾಹರಣೆ ಕೂಡ ಇದೆ. ಆ ನಿಟ್ಟಿನಲ್ಲಿ ತಾವು ಇವತ್ತಿನ ದಿವಸ ನಿಷ್ಪಕ್ಷಪಾತವಾಗಿ ನಿರ್ಣಯ.
ಈ ಕಾರ್ಯಕ್ರಮದ ಕೊನೆಯ ಘಟ್ಟ ವಂದನಾರ್ಪಣೆಯನ್ನು ನೆರವೇರಿಸಿಕೊಡುವ ಹೊಣೆಗಾರಿಕೆ ನನ್ನದಾಗಿದೆ. ಮೊದಲನೆಯದಾಗಿ ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಬೇಕಾಗಿರ್ತಕ್ಕಂಥ ಮಾನ್ಯ ಶ್ರೀ ಮಹಾಂತೇಶಣ್ಣ ಕವಟಗಿಮಠ್ ಸರ್, ನಿರ್ದೇಶಕರು, ಕೆಎಲ್ಇ ಸಂಸ್ಥೆ ಬೆಳಗಾವಿ ಹಾಗೂ ಮಾಜಿ ವಿಧಾನ ಪರಿಷತ್ ಸದಸ್ಯರು, ಮುಖ್ಯ ಸಚೇತಕರು, ಕರ್ನಾಟಕ ಸರ್ಕಾರ. ಇವರು ಕೆಲವೊಂದು ಕಾರಣಾಂತರಗಳಿಂದ ಆಗಮಿಸದೆ ಹೋದರು. ಅವ್ರಿಗೂ ಕೂಡ ಈ ಕಾರ್ಯಕ್ರಮ, ಈ ಕ್ರೀಡಾಕೂಟದ ಪರವಾಗಿ ಹಾಗೂ ಸಂಸ್ಥೆ ಮತ್ತು ಕಾಲೇಜಿನ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ಅದೇ ರೀತಿ ಇವತ್ತಿನ ಈ ಭವ್ಯ ಉದ್ಘಾಟನಾ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಆಗಮಿಸಬೇಕಾಗಿದ್ದ ನಮ್ಮ ನೆಚ್ಚಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಮಾನ್ಯ ಶ್ರೀ ಗಣೇಶಣ್ಣ ಹುಕ್ಕೇರಿ ಅವರು ಕೆಲವೊಂದು ಕಾರಣಗಳಿಂದಾಗಿ ಈ ಕಾರ್ಯಕ್ರಮಕ್ಕೆ ಗೈರ್ಹಾಜರಾಗಿರ್ತಾರೆ. ಅವರು ಕೂಡ ಈ ಕ್ರೀಡಾಕೂಟದ ಪರವಾಗಿ ಹಾಗೂ ಸಂಸ್ಥೆ ಮತ್ತು ಕಾಲೇಜಿನ ಪರವಾಗಿ ಮನಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಹಾಗೆಯೇ ಇನ್ನೋರ್ವ ಅತಿಥಿಗಳಾಗಿರ್ತಕ್ಕಂಥ ನಮ್ಮ ಮಾರ್ಗದರ್ಶಕರಾಗಿರ್ತಕ್ಕಂಥ ಶ್ರೀ ಬಸವರಾಜ್ ಆರ್ ಪಾಟೀಲ್ ಸರ್, ನಿರ್ದೇಶಕರು, ಕೆಎಲ್ಇ ಸಂಸ್ಥೆ ಬೆಳಗಾವಿ, ಇವರು ಕೂಡ ಕ್ರೀಡಾಕೂಟದ ಪರವಾಗಿ, ಸಂಸ್ಥೆ ಹಾಗೂ ಕಾಲೇಜಿನ ಪರವಾಗಿ ಧನ್ಯವಾದಗಳು. ಅದೇ ರೀತಿ ನಮ್ಮ ಮಾರ್ಗದರ್ಶಕರಾಗಿರ್ತಕ್ಕಂಥ ಶ್ರೀ ಎಸ್.ಎಸ್. ಕವಲಾಪುರ ಸರ್, ಸ್ಥಾನಿಕ ಆಡಳಿತ ಮಂಡಳಿ ಸದಸ್ಯರು, ಕೆಎಲ್ಇ ಬಿಕೆ ಕಾಲೇಜ್ ಚಿಕ್ಕೋಡಿ, ಇವ್ರಿಗೂ ಕೂಡ ಈ ಕ್ರೀಡಾಕೂಟದ ಪರವಾಗಿ ಹಾಗೂ ಕಾಲೇಜು ಮತ್ತು ಸಂಸ್ಥೆಯ ಪರವಾಗಿ ಧನ್ಯವಾದಗಳು. ಅದೇ ರೀತಿ ನಮ್ಮ ಸಂಸ್ಥೆ ಹಾಗೂ ಕಾಲೇಜಿನ ಮೇಲೆ ಅಪಾರವಾದ ಭಕ್ತಿ ಹಾಗೂ ನಂಬಿಕೆ ಇಟ್ಟುಕೊಂಡು ಈ ತಾಲೂಕಾ ಮಟ್ಟದ ಕ್ರೀಡಾಕೂಟವನ್ನು ಆಯೋಜನೆ ಮಾಡುವುದಕ್ಕಾಗಿ ನಿರ್ದೇಶನ ನೀಡಿದ ಶ್ರೀ ಪಾಂಡುರಂಗ್ ಭಂಡಾರಿ ಸರ್, ಉಪನಿರ್ದೇಶಕರು, ಪದವಿ ಪೂರ್ವ ಶಿಕ್ಷಣ ಇಲಾಖೆ ಚಿಕ್ಕೋಡಿ, ಇವರಿಗೂ ಕೂಡ ಸಂಸ್ಥೆ ಮತ್ತು ಕಾಲೇಜು ಪರವಾಗಿ ಅನಂತ ಕೋಟಿ ಧನ್ಯವಾದಗಳು ಸರ್. ಹಾಗೆಯೇ ತಮ್ಮ ಕಾಲೇಜಿನ ಹಿತೈಷಿಗಳು ಡಾಕ್ಟರ್ MT Kurni sir, ವಿಶ್ರಾಂತ ಪ್ರಾಚಾರ್ಯರು, ಇವರಿಗೂ ಕೂಡ ಇಲಾಖೆ ಮತ್ತು ಸಂಸ್ಥೆ ಮತ್ತು ಕಾಲೇಜಿನ ಪರವಾಗಿ ಮನಪೂರ್ವಕ ಧನ್ಯವಾದಗಳು. ನಮ್ಮ ಮಾರ್ಗದರ್ಶಕರು ಆದ ಡಾಕ್ಟರ್ BG Kulkarni sir, ಪ್ರಾಚಾರ್ಯರು, BK ಪದವಿ ಮಹಾವಿದ್ಯಾಲಯ ಚಿಕ್ಕೋಡಿ, ಇವರಿಗೂ ಕೂಡ ಗೌರವಪೂರ್ವಕವಾಗಿರ್ತಕ್ಕಂತಹ ಧನ್ಯವಾದಗಳು. ಅದೇ ರೀತಿ ನಮ್ಮ ನೆಚ್ಚಿನ ಪ್ರಾಚಾರ್ಯರು ಶ್ರೀ ಪ್ರಕಾಶ್ ಕೋಳಿ ಸರ್, ಇವರಿಗೂ ಕೂಡ ಈ ಕ್ರೀಡಾಕೂಟದ ಪರವಾಗಿ ಮನಪೂರ್ವಕ ಧನ್ಯವಾದಗಳು.
ಈ ಒಂದು ತಾಲೂಕಾ ಮಟ್ಟದ ಕ್ರೀಡಾಕೂಟದ ಜಿಲ್ಲಾ ಸಂಯೋಜಕರಾದ ಶ್ರೀ ಅಜಯ್ ಮೋನೆ ಸರ್ ಇವರಿಗೂ ಕೂಡ ಈ ಕ್ರೀಡಾಕೂಟದ ಪರವಾಗಿ ಹಾಗೂ ಸಂಸ್ಥೆ ಮತ್ತು ಕಾಲೇಜಿನ ಪರವಾಗಿ ಮನಪೂರ್ವಕ ಧನ್ಯವಾದಗಳು ಸರ್. ಈ ಕ್ರೀಡಾಕೂಟದ ತಾಲೂಕಾ ಸಂಯೋಜಕರಾಗಿ ಸತತವಾಗಿ ನಮ್ಮ ಜೊತೆ ಶ್ರಮಿಸುತ್ತಿರುವ ಶ್ರೀ YB Machaknur sir ಇವರಿಗೂ ಕೂಡ ಸಂಸ್ಥೆ ಮತ್ತು ಕಾಲೇಜಿನ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ಈ ಕ್ರೀಡಾಕೂಟ ಇಷ್ಟೊಂದು ಕಂಗೊಳಿಸುವ ಹಾಗೆ ನೆರವೇರಲು ಕಾರಣರಾಗಿರ್ತಕ್ಕಂಥ ಶ್ರೀ ಪ್ರವೀಣ್ ವಾಗ್ಮುರೆ ಸರ್, ದೈಹಿಕ ನಿರ್ದೇಶಕರು, BK college Chikkodi, ಇವರಿಗೂ ಕೂಡ ಕ್ರೀಡಾಕೂಟದ ಪರವಾಗಿ, ಸಂಸ್ಥೆ ಹಾಗೂ ಕಾಲೇಜಿನ ಪರವಾಗಿ ಧನ್ಯವಾದಗಳು. ಎಲ್ಲ ಆಡಳಿತ ಮಂಡಳಿ ಸದಸ್ಯರು, ವಿವಿಧ ಅಂಗ ಸಂಸ್ಥೆಗಳ ಪ್ರಾಚಾರ್ಯರಿಗೂ, ಎಲ್ಲ ಸಿಬ್ಬಂದಿ ವರ್ಗದವರಿಗೂ, ಎಲ್ಲ ನಿರ್ಣಾಯಕರಿಗೂ, ತಂಡ ಸಂಯೋಜಕರಿಗೂ ಹಾಗೂ ಪತ್ರಿಕಾ ಮಾಧ್ಯಮದವರಿಗೂ, ಎಲ್ಲ ಕ್ರೀಡಾಪಟುಗಳಿಗೂ ಕೂಡ ನನ್ನ ಈ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ ವಂದನಾರ್ಪಣೆಯನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.